ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ SSLC ವಿದ್ಯಾರ್ಥಿಗಳಿಗೆ ದೊಡ್ಡ bad news ಅಂತ ಹೇಳ್ಬೋದು. ಏನಪ್ಪ ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದೆ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನದಾಗಿ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ದಿನಕ್ಕೊಂದು ಹೊಸ ರೂಲ್ಸನ್ನು ಮಾಡಿರುವಂಥದ್ದು. ದ್ವಾರದ ಕಡೆ ಮುಖ ಮಾಡುವುದು ನಿರ್ಬಂಧ ಅಂತ ಅಂದ್ರೆ ನೀವು ಪರೀಕ್ಷೆ ಸೆಂಟರ್ನಲ್ಲಿ ಒಂದು ಕೊಠಡಿಯಲ್ಲಿ ದ್ವಾರದ ಕಡೆ ಅಂತಂದರೆ ಬಾಗಿಲಿನ ಕಡೆ ಮುಖ ಮಾಡಿ ಒಂದು ಎಕ್ಸಾಮನ್ನು ಬರೆಯುವಂತಿಲ್ಲ. ಅಂದರೆ ನಿಮಗೆ ಹೇಳಿರುವಂಥದ್ದಲ್ಲ, ಅದನ್ನು ಮೇಂಟೆನೆನ್ಸ್ ಮಾಡುವಂತಹ ಆಡಳಿತ ಒಂದು ಮೇಂಟೈನ್ ಮಾಡುವಂತಹ ಎಕ್ಸಾಮ್ ಸೆಂಟರ್ಗೆ ಹೇಳಿರುವಂಥದ್ದು. ದ್ವಾರದ ಕಡೆ ಅಂದರೆ ಮುಖವನ್ನು ವಿದ್ಯಾರ್ಥಿಗಳು ಒಂದು ಬಾಗಿಲಿನ ಕಡೆ ಹಾಕಿ ಎಕ್ಸಾಮನ್ನು ಬರೆಯುವಂತಿಲ್ಲ. ದ್ವಾರದ ವಿರುದ್ಧ ದಿಕ್ಕಿನಲ್ಲಿ ಕೂತು ಎಕ್ಸಾಮನ್ನು ಬರೆಯಬೇಕು ಅಂತ ಅಂದರೆ ನಿಮ್ಮ ಬ್ಯಾಕ್ ಸೈಡ್ ದ್ವಾರಕ್ಕೆ ಸರಿಯಾಗಿರಬೇಕಾಗುತ್ತೆ. ದ್ವಾರಕ್ಕೆ ಮುಖ ಮಾಡಿ ಕೂಡಲಬಾರದು ಅಂತ, ಈ ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟನ್ನು ಮಾಡಬಾರ್ದಂತ ಆಡಳಿತ ಒಂದು ಮೇಂಟೆನೆನ್ಸ್ಗೆ ಶಿಕ್ಷಣ ಇಲಾಖೆ ಅಂದರೆ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ತಿಳಿಸಿರುವಂಥದ್ದು. ಸೊ SSLC ಎಕ್ಸಾಮನ್ನು ಬಹಳ ಕಠಿಣ ಕ್ರಮಗಳಿಂದ ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. 25ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗಲಿದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಅಂತ ತಿಳಿಸುತ್ತಾ, ಎಕ್ಸಾಮ್ಗೆ ಪ್ರಿಪ್ರೇಷನ್ ಚೆನ್ನಾಗಿರಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ನಮ್ಮ ಚಾನಲ್ಗೆ ಇನ್ನೂ subscribe ಆಗದಿರುವಂಥ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ದರೆ comment ಮೂಲಕ comment ಮಾಡಿ. ನಮ್ಮ instagram page ಕೂಡ ಇದೆ, ಫಾಲೋ ಕೂಡ ಮಾಡ್ಬೋದು. ಅಲ್ಲಿ ನಿಮ್ಮ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಅಲ್ಲಿ ಬಂದು ಕೇಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.